ಹಾಯ್, ಎಲ್ರಿಗೂ ನಮಸ್ಕಾರ. Smiling star Kannada YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ದಯವಿಟ್ಟು ಫಸ್ಟ್ ಟೈಮ್ ಯಾರು ಚಾನಲ್ಗೆ ವಿಸಿಟ್ ಮಾಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ವಿಡಿಯೋದಲ್ಲಿ ತುಂಬ ಸಿಂಪಲ್ಲಾಗಿ PF ಅಡ್ವಾನ್ಸ್ನ ಮೊಬೈಲಲ್ಲಿ ಹೇಗೆ ಕ್ಲೈಮ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ, ಬನ್ನಿ.
ಓಕೆ, ಇಲ್ಲಿ ಇವಾಗ ಗೂಗಲ್ಗೆ ಹೋಗಿ EPF ಅಂತ ಟೈಪ್ ಮಾಡ್ಕೊಳ್ಳಿ. ಇಲ್ಲಿ ವೆಬ್ಸೈಟ್ ಕಾಣುತ್ತೆ, ಅದ್ರ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ. EPFOದು ವೆಬ್ಸೈಟ್ ಓಪನ್ ಆಗುತ್ತೆ ನೋಡಿ. ಝೂಮ್ ಮಾಡಿಕೊಂಡು ಇಲ್ಲಿ ಸರ್ವಿಸಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಫಾರ್ ಎಂಪ್ಲಾಯೀಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ. ಮತ್ತು ಒಂದು ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ. ಇಲ್ಲಿ ಮೆಂಬರ್ UAN online service ಅಂತ ಇರುತ್ತಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮ್ಮದು UAN number ಮತ್ತು ಪಾಸ್ವರ್ಡ್ನ ಎಂಟರ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಂದು UAN number ಮತ್ತು ಪಾಸ್ವರ್ಡ್ನ ನಾನು ಎಂಟರ್ ಮಾಡ್ತಾಯಿದ್ದೀನಿ. ಮತ್ತು ಈ ಕೆಳಗಡೆ ಬಂದು ಕ್ಯಾಪ್ಚರ್ನ ಎಂಟರ್ ಮಾಡಬೇಕಾಗುತ್ತೆ. Small d, capital T, capital Q, small x ಮತ್ತು 7. ಇಲ್ಲೇನಂತಂದರೆ 5 ಲೆಟರ್ ಇರುತ್ತೆ, 2 ಕ್ಯಾಪಿಟಲ್ ಇರುತ್ತೆ, 2 ಸ್ಮಾಲ್ ಇರುತ್ತೆ, 1 ನಂಬರ್ ಇರುತ್ತೆ. ನೋಡಿಕೊಂಡು ಟೈಪ್ ಮಾಡ್ಕೊಳ್ಳಿ. ನಂತರ ಸೈನ್ ಇನ್ ಕೊಟ್ಕೊಳ್ಳಿ. ಇಲ್ಲಿ ರಿಜಿಸ್ಟರ್ ಆಗಿರೋಂಥ ನಿಮ್ಮ ಮೊಬೈಲ್ ನಂಬರ್ಗೆ 6 OTPs ಹೋಗಿರುತ್ತೆ, ಅದನ್ನು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಸಾರಿ, 6 numbers OTP. Enter ಮಾಡಿಕೊಂಡು ಸಬ್ಮಿಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮದು ID open ಆಗುತ್ತೆ. ಇಲ್ಲಿ 3 ಡ್ಯಾಶಸ್ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಆನ್ಲೈನ್ ಸರ್ವಿಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದರಲ್ಲಿ ಫಸ್ಟ್ ಕಾಲಮ್ನೇ ಟ್ಯಾಪ್ ಮಾಡ್ಕೋಬೇಕು, ಯಾಕಂತಂದರೆ ಇಲ್ಲಿ ಕಾಣಿಸ್ತಿಲ್ಲ, ಮೊಬೈಲಲ್ಲಿ ಕಾಣಿಸಲ್ಲ ಕರೆಕ್ಟಾಗಿ, ಯಾಕಂದರೆ ವೈಟ್ ಕಲರ್ ಇರುತ್ತೆ ಲೆಟರ್ಸ್ ಎಲ್ಲ. ಹಾಗಾಗಿ ಫಸ್ಟ್ ಕಾಲಮ್ನ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಬಂದರೆ ಇಲ್ಲಿ ನಿಮ್ಮದು ಫುಲ್ ಡೀಟೇಲ್ಸ್ ಇರುತ್ತೆ, ನೋಡ್ಕೊಳ್ಳಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮದು ಬ್ಯಾಂಕ್ ಅಕೌಂಟ್ ಕೊಟ್ಟಿರ್ತೀರಲ್ಲ PFಗೆ, ಅದು ಬ್ಯಾಂಕ್ ಅಕೌಂಟ್ ನಂಬರ್ನ ಇಲ್ಲಿ ಎಂಟರ್ ಮಾಡ್ಕೋಬೇಕಾಗುತ್ತೆ. ಎಂಟರ್ ಮಾಡಿಬಿಟ್ಟು ವೆರಿಫೈ ಕೊಡಿ. ವೆರಿಫೈ ಆಗಿರುತ್ತೆ, ಇಲ್ಲಿ ಎಸ್ ಅಂತ ಕೊಟ್ಕೊಳ್ಳಿ. ಮತ್ತು ಕೆಳಗಡೆ ಬಂದರೆ ಪ್ರೊಸೆಸ್ ಫಾರ್ ಆನ್ಲೈನ್ ಕ್ಲೇಮ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ನೆಕ್ಸ್ಟು ಇಲ್ಲಿ ಕೆಳಗಡೆ ಬಂದರೆ ಸೆಲೆಕ್ಟ್ ಕ್ಲೈಮ್ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನನಗೊಬ್ಬನಿಗೆ ನನಗೆ ಮಾತ್ರ ಇಲ್ಲಿ PF advance ಅಂತ ಮಾತ್ರ ತೋರಿಸ್ತಿದೆ ಆಪ್ಷನ್. ಯಾಕಂದರೆ ನಾನು ಆಲ್ರೆಡಿ ಎಲ್ಲನೂ PF claim ಮಾಡ್ಕೊಂಡಿದ್ದೀನಿ, ಅಡ್ವಾನ್ಸ್ ಮಾತ್ರ ಇದೆ 20,000. ಹಾಗಾಗಿ ನಾನು PF advance ಮಾತ್ರ ಕ್ಲೈಮ್ ಮಾಡ್ಕೊಳ್ತಿದ್ದೀನಿ. ನೀವು ನೋಡಿಕೊಂಡು ಮಾಡ್ಕೋಬೇಕು. ನಿಮ್ಮದು ಫೈನಲ್ ವಿಡ್ರಾ ಅಂದರೆ ಕೆಲಸ ಬಿಟ್ಟು 2 ತಿಂಗಳಾದಮೇಲೆ ಏನಾದರೂ ಅಪ್ಲೈ ಮಾಡ್ತೀನಿ ಅಂತಂದರೆ ಫೈನಲ್ ವಿಡ್ರಾ ಹೊಡಿಬೇಕಾಗುತ್ತೆ. ಇಲ್ಲ ಬರೀ ಪೆನ್ಷನ್ ಮಾತ್ರ ಅಪ್ಲೈ ಮಾಡ್ತೀನಿ ಅಂದರೆ ಬರೀ ಪೆನ್ಷನ್ ಮಾತ್ರ ಅಪ್ಲೈ ಮಾಡಬೇಕಾಗುತ್ತೆ. ನಾನು ಇಲ್ಲಿ PF advance ಮಾತ್ರ ಕ್ಲೈಮ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಸೆಲೆಕ್ಟ್ ಸರ್ವಿಸ್ ಅಂತ ಇರುತ್ತೆ. ಅಂದರೆ ನೀವು ಕರೆಂಟ್ ಯಾವ ಕಂಪ್ನಿ ಕೆಲಸ ಮಾಡ್ತಿದ್ದೀರಾ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಸೆಲೆಕ್ಟ್ ಅಡ್ವಾನ್ಸ್ ಪ್ಯಾರ್ ಅಂತ ಇರುತ್ತೆ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ನೀವು ಯಾವ ರೀಸನ್ಗೋಸ್ಕರ PFನ ಕ್ಲೈಮ್ ಮಾಡ್ತಾಯಿದ್ದೀರಾ ಅನ್ನೋದು ಇರುತ್ತೆ ಇಲ್ಲಿ. ಇಲ್ಲಿ ನೀವು ರೀಸನ್ ತುಂಬ ರೀಸನ್ ಕೊಟ್ಟಿರ್ತಾರೆ, ನಿಮ್ಗೆ ಯಾವ ರೀಸನ್ಗೋಸ್ಕರ ಕ್ಲೈಮ್ ಮಾಡ್ತಿದ್ದಾರೆ ಅದನ್ನು ನೀವು ಕೊಟ್ಕೊಳ್ಳಿ. ನಾನು ಈ ಕ್ಯಾಶುವಲಾಗಿ ಕನ್ಸ್ಟ್ರಕ್ಷನ್ ಹೌಸ್ ಅಂತ ಇರುತ್ತೆ, ಅದನ್ನ ಕೊಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಅಮೌಂಟ್ನ ಟೈಪ್ ಮಾಡಬೇಕಾಗುತ್ತೆ. ನಾನು ಕ್ಯಾಶುವಲಾಗಿ ಒಂದು 2000 ಅಂತ ಟೈಪ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದರೆ ನಿಮ್ಮದು ಅಡ್ರೆಸ್ ಕೊಡಬೇಕಾಗುತ್ತೆ, ಅಡ್ರೆಸ್ನ ಕೊಟ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಸ್ಟೇಟ್ ಕೇಳುತ್ತೆ, ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಡಿಸ್ಟಿಕ್ ಕೇಳುತ್ತೆ, ಡಿಸ್ಟಿಕ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮ್ಮದು ಏರಿಯಾ ಮತ್ತು ಪಿನ್ ಕೋಡ್ ಕೇಳುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ರೈಟ್ ಕ್ಲಿಕ್ ಕೊಟ್ಬಿಟ್ಟು ಗೆಟ್ ಆಧಾರ್ OTP ಅಂತ ಹೊಡೆದ್ಬಿಟ್ಟು ನಿಮ್ಮದು OTP ಇರುತ್ತಲ್ಲ ಅದನ್ನು ಟೈಪ್ ಮಾಡಿಬಿಟ್ಟು ಸಬ್ಮಿಟ್ ಕೊಡಿ. ಇಲ್ಲಿಗೆ ನಿಮ್ಮದು PF request claim ಆಗುತ್ತೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ.